ಕ್ಷೇತ್ರದ ಎಲ್ಲ ದೈವ ದೇವರುಗಳಿಗೆ ವಂದಿಸ್ತಾ, ವೇದಿಕೆಯಲ್ಲಿರುವಂಥ ಎಲ್ಲ ಹಿರಿಯರಿಗೆ, ಸ್ನೇಹಿತರಿಗೆ ವಂದಿಸ್ತಾ, ವೇದಿಕೆಯ ಮುಂಭಾಗದಲ್ಲಿರುವಂಥ ಗಣ್ಯಾತಿ ಗಣ್ಯರಿಗೆ ವಂದಿಸ್ತಾ, ಮಾಧ್ಯಮದವರನ್ನು ಸ್ವಾಗತಿಸ್ತಾ, ಎಲ್ಲ ಮಾತಾಡೋದನ್ನೆಲ್ಲ ನಾವು ಈಗಾಗಲೇ ಮಾತಾಡಿ ಆಗಿದೆ. ಬಹುಶಃ ನಮ್ಮಲ್ಲಿ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಇಪ್ಪತ್ತೈದಕ್ಕೆ ನಾವು ಇದೇ ಸಭಾಂಗಣದಲ್ಲಿ ಒಂದು ಸಭೆಯನ್ನು ಮಾಡಿದೆವು. ಸಭಾಂಗಣ ತುಂಬಿ ತುಳುಕ್ತಾ ಇತ್ತು. ಆಗ ಸುಳ್ಳು ನಡಿಲಿಕ್ಕೆ ಪ್ರಾರಂಭ ಆಗಿತ್ತು, ಸುಳ್ಳು ನಡೆದಾಗಿತ್ತು. ಆಗ ಆ ಟೈಮಿಗೆ ಸುಳ್ಳು ನಡೆದಾಗಿತ್ತು. ಸತ್ಯ ನಡಿಲಿಕ್ಕೆ ಅವತ್ತು ಪ್ರಾರಂಭ ಮಾಡಿತ್ತು. ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸತ್ಯ ನಡಿಲಿಕ್ಕೆ ಪ್ರಾರಂಭ ಆಗಿತ್ತು. ಸುಳ್ಳು ಇಡೀ ಜಗತ್ತನ್ನು ಸುತ್ತಿ ಆಗಿತ್ತು. ಬಹುಶಃ ಆ ಸಂದರ್ಭದಲ್ಲಿ ನಾವೆಲ್ಲ ಗ್ರಾಮಸ್ಥರು ಇಲ್ಲಿ ಸೇರಿಕೊಂಡು ಒಂದು ಸಂಕಲ್ಪವನ್ನು ಮಾಡಿದೆವು. ನಮ್ಮ ಪೂಜ್ಯ ಮನೋಲ್ತಾಯರ ನೇತೃತ್ವದಲ್ಲಿ ಪ್ರಾರ್ಥನೆಯನ್ನು ಮಾಡಿದೆವು. ಪ್ರಾರ್ಥನೆಯನ್ನು ಮಾಡಿ ನಾವು ದೇವರಿಗೆ ನಮ್ಮ ದುಃಖವನ್ನು ಅರ್ಪಿಸಿಕೊಂಡೆವು. ದೇವರು ನಮಗೆ ಎಲ್ಲವನ್ನು ತೋರಿಸಿಕೊಡ್ಬೇಕು ಅಂತೇಳಿ ಅಲ್ಲಿ ನಮ್ಮ ಮಾನ್ಯ ಮನೋಲ್ತಾಯರು ಪ್ರಾರ್ಥನೆ ಮಾಡುವಾಗ ಹೇಳಿದರು. ಆರು ತಿಂಗಳು ಸಮಯ ಅವರು ಕೊಟ್ಟಿದ್ದರು. ನಾನು ಈ ವೇದಿಕೆಯಲ್ಲಿ ಹದಿನೈದು ದಿವಸಗಳ ಅವಕಾಶ ತಗೊಂಡಿದ್ದೆ. ಬಹುಶಃ ಹದಿನೈದು ದಿವಸದಲ್ಲೇ ನಮಗೆ ಸತ್ಯ ಆಗ ಕಾಣಲಿಕ್ಕೆ ಪ್ರಾರಂಭ ಆಗಿದೆ. ಯಾಕೆಂತ ಹೇಳಿದರೆ ಅಲ್ಲಿಂದಲೇ ನಮಗೆ ಸೂಚನೆಗಳು ಬರಲಿಕ್ಕೆ ಪ್ರಾರಂಭ ಆಗಿದೆ. ಇದರ ಏನು ಸತ್ಯ ಅಂತ ಹೇಳುವಂಥದ್ದು ನಮಗೆ ಪ್ರಾರಂಭ ಆಗಿದೆ. ಹಾಗಾಗಿ ನಾನು ಹೇಳಿದೆ, ಸತ್ಯ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಡಿಲಿಕ್ಕೆ ಪ್ರಾರಂಭ ಮಾಡಿತು, ಚಪ್ಪಲಿ ಹಾಕಲಿಕ್ಕೆ ಪ್ರಾರಂಭ ಮಾಡಿತು. ಹೊಸ್ತಿಲಿನ ಹೊರಗೆ ಬಂದು ಸುಳ್ಳು ಬಂದು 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 ವಿಜೃಂಭಣೆ ಆಗ್ತಾ ಇತ್ತು. ಬಹುಶಃ ಇವತ್ತು ಸುಳ್ಳು ಸಂಪೂರ್ಣವಾಗಿ ನಾಶ ಆಗದಿದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ನಾಶ ಆಗಿದೆ. ನಮಗೆಲ್ಲ ಸತ್ಯ ಗೊತ್ತಾಗಿದೆ, ಸತ್ಯದ ದರ್ಶನ ಆಗಿದೆ. ನಾವೆಲ್ಲ ಇವತ್ತು ಬಹಳ ಸಂತುಷ್ಟರಾಗಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಿದ್ದೇನೆ. ಬಹುಶಃ ಈ ವಿಚಾರಗಳನ್ನು ನಮಗೆ ಏನು ಅಂತ ಹೇಳಿದರೆ, ಸತ್ಯ ಹೇಳುವವರನ್ನು ನಂಬುವವರು ಬಹಳ ಕಡಿಮೆ, ಸುಳ್ಳನ್ನು ನಂಬುವವರು ಬಹಳ ಜನ ಇದ್ದಾರೆ. ಹಾಗಾಗಿ ಬಹುಶಃ ಎಲ್ಲರೂ ಹೆದರಿದ್ರು. ನಾವು ಧರ್ಮಸ್ಥಳ ಗ್ರಾಮಸ್ಥರು ಕೂಡ ಒಂದು ಸಮಯದಲ್ಲಿ ಇದು ಹೌದಾ, ಆಗಿರ್ಬೋದಾ, ಹೀಗೆಯಾ ಹಾಗೆಯಾ ಅಂತೇಳಿ ಮಾತಾಡುವಂಥ ಪರಿಸ್ಥಿತಿ ಅದನ್ನು ನಿರ್ಮಾಣ ಮಾಡಿತ್ತು. ಆದರೆ ನಾವು ಧೈರ್ಯದಿಂದ ಅವತ್ತು ಹೇಳಿದ್ದೆವು, ಧೈರ್ಯದಿಂದ ಹೇಳಿದ್ದೆವು, ಇದರಲ್ಲಿ ಒಂದಿಷ್ಟು ಸತ್ಯ ಇಲ್ಲ, ಎಲ್ಲ ಆರೋಪಗಳು ಸುಳ್ಳು, ಇದನ್ನು ನಾವು ಖಂಡಿತ ಎದುರಿಸ್ತೇವೆ. ಪೂಜ್ಯರಿಗೆ ಬಂದಂಥ ಕಳಂಕ ಏನಿದೆಯೋ, ಮಂಜುನಾಥ ಸ್ವಾಮಿಯನ್ನು ಏನು ಕಳಂಕ ಉಂಟು ಮಾಡಿದ್ರು, ಅಣ್ಣಪ್ಪನ ಮೇಲೆ ಏನು ಕಳಂಕ ಉಂಟು ಮಾಡಿದ್ರು, ಇದನ್ನೆಲ್ಲ ಆ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ನಿವಾರಿಸಿಕೊಡ್ತಾನೆ, ಕಾಯ್ತಾ ಇರೋಣ ಅಂತ ಹೇಳಿ ಹೇಳಿದ ಪರಿಣಾಮ ದೇವರು ನಮಗೆ ಇವತ್ತು ಅನುಗ್ರಹವನ್ನು ಮಾಡಿದ್ದಾರೆ. ದೇವರ ಮುಂದೆ ನಾವು ಶಿರಸಾಬಾಗಿಸಿ ಇವತ್ತು ಪ್ರಾರ್ಥನೆಯನ್ನು ಮಾಡಿಕೊಂಡು ಬಂದಿದ್ದೇವೆ. ಬಹುಶಃ ನಾನು ಸಮಯದ ಮಿತಿಯಲ್ಲಿ ಕೆಲವು ವಿಚಾರಗಳನ್ನು ನಾವು ಮಾತಾಡಿ ಮತ್ತೆ ಮುಂದಕ್ಕೆ ಯಾರು ಮಾತಾಡಲಿಕ್ಕಿದ್ದಾರೆ. ಬಹುಶಃ ನಾವೆಲ್ಲ ಕೇಳಿದಂತೆ ಕೆಲವು ಕೆಲವು ಪಾತ್ರಧಾರಿಗಳು ವೇದಿಕೆಯಲ್ಲಿ ಬಂದರು, ಸೂತ್ರಧಾರಿಗಳು ಹಿಂದುಗಡೆ ಇದ್ರು. ಕೆಲವು ಪಾತ್ರಧಾರಿ ಸುಜಾತ ಭಟ್ ಬಂದರು, ಒಬ್ಬ ಆರ್ಟಿಫಿಷಿಯಲ್ ವಿಡಿಯೋ ಮಾಡಿಬಿಟ್ಟ ಶುವರ್ ಒಬ್ಬ. ಆಮೇಲೆ ಅದರ ಮಧ್ಯೆ ಮಂಡ್ಯದ ಒಬ್ಬ ಹೇಳ್ತಿದ್ದ ನಮ್ಮಲ್ಲಿ ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂತೇಳಿ. ಇನ್ನೊಬ್ಬ ಹೇಳ್ತಿದ್ದ ಈ ಮೊಬೈಲ್ನಲ್ಲೇ ನನ್ನ ಸಾಕ್ಷಿ ಇದೆ, ಎಲ್ಲ ರೀತಿಯಲ್ಲೂ ನಾನು ಸಾಕ್ಷಿಯನ್ನು ಕೊಡ್ತೇನೆ, ಜೀವಂತ ಸಾಕ್ಷಿ ಇದೆ. ಮತ್ತೊಬ್ಬ ಇನ್ನೊಬ್ಬ ಹೇಳ್ತಿದ್ದಾನೆ ನಾನು ಧರ್ಮಸ್ಥಳ ವಾಸಿ, ಅಲ್ಲಿ ಆ ಪರಿಸರದವನು, ನನಗೆ ಧರ್ಮಸ್ಥಳದ ಕಥೆ ಎಲ್ಲ ಗೊತ್ತಿದೆ. ಇನ್ನೊಬ್ಳು ನಮ್ಮ ಊರಿನವಳೆ ಒಬ್ಳು ನಾಟಕ ರಾಣಿ, ನಾಟಕ ಮಾಡ್ತಾ ಅಲ್ಲಲ್ಲಲ್ಲಲ್ಲಿ ಬೇಡ್ತಾ ನಗ್ತಾ, ಆ ಕಡೆಯಿಂದ ನಗ್ತಾ ಈ ಕಡೆಯಿಂದ ಕೂಗ್ತಾ ಬಂದರು. ಬಹಳಷ್ಟು ಮನೆ ಹಾಳು ಮಾಡುವವರು ಸೇರಿಕೊಂಡ್ರು, ಅಲ್ಲಿ ಇಲ್ಲಿ ಓಡುವವರು ಬಂದರು. ಅಲ್ಲಿ ಎಲ್ಲ ವಿಚಾರಗಳು ಬಂದಾಗ ಎಲ್ಲ ಒಂದು ಕಡೆ ಸೇರಿಕೊಂಡು, ಎಲ್ಲ ಒಂದು ಕಡೆ ಕೇಳಿಕೊಂಡು, ಸಮುದ್ರ ಮಥನ ಪ್ರಾರಂಭ ಆದಾಗ ವಿಷ ಹೇಗೆ ಒಂದು ಕಡೆ ಆಗ್ತದ ಆ ರೀತಿಯಲ್ಲಿ ವಿಷಗಳು ಒಂದು ಕಡೆ ಸೇರಿಕೊಂಡು ಅಮೃತ ಸ್ವಲ್ಪ ನಮ್ಮ ಕಡೆಗೆ ಬಂತು. ಈ ಎಲ್ಲ ವಿಚಾರಗಳನ್ನು ಗಮನಿಸ್ತಿರುವಾಗ ನಾವು ಏನು ಅಂತ ಹೇಳಿದರೆ, ಒಂದು ಹುಡುಗಿಯ ನ್ಯಾಯಕ್ಕೋಸ್ಕರ ಬಂದಂಥ ವಿಚಾರ ಇವತ್ತು ಏನೆಲ್ಲ ಆಗ್ತಾ ಹೋಯಿತು. ನಿಜವಾಗಿ ಅವರ ಉದ್ದೇಶ ಏನಿತ್ತು ಅಂತ ಹೇಳಿದರೆ, ನಾವೊಂದು ಮೀಡಿಯಾದಲ್ಲಿ ಮಾತಾಡ್ತಾ ಹೇಳಿದೆವು, ಅವರಿಗೆ ಸತ್ಯ ಬಂದು ನಾನೇ ಸತ್ಯ ನಿಮಗೆ ಹೇಳ್ತಿದ್ದೇನೆ, ಇದು ಸತ್ಯ ಅಂತ ಹೇಳಿದ್ರೆ ಅವರು ನಂಬುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ದೇವರೇ ಬಂದು ಹೇಳುವಂಥ ಪರಿಸ್ಥಿತಿಯಲ್ಲಿ ನಂಬಿದ್ರು ಕೂಡ ಅವರು ನಂಬುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಇಂತಹ ಸ್ಥಿತಿಯಲ್ಲಿ ನಮ್ಮನ್ನೆಲ್ಲ ಯಾವುದೋ ಒಂದು ಜಗತ್ತಿಗೆ ಕೊಂಡೊಯ್ದರು. ನಮ್ಮನ್ನೆಲ್ಲ ಈ ವಿಚಾರದಲ್ಲಿ ಒಂದು ಕಟಾನ ಕಟ್ಟೆಗೆ ತಂದು ನಿಲ್ಲಿಸಿದ್ರು. ಬಹುಶಃ ಆಮೇಲೆ ಯಾವುದೆಲ್ಲ ಕಥೆಗಳನ್ನು ಕಟ್ಟಿದ್ರು ನಿಮಗೆಲ್ಲ ಗೊತ್ತಿದೆ, ಯಾವ ವಿಚಾರಗಳನ್ನು ಹೇಳಿದ್ರು, ಏನು ಹೇಳಿದ್ರು ಅಂತೇಳಿ. ಮೀಡಿಯಾದವರು ನಮ್ಮ ಬಗ್ಗೆ ಮಾತಾಡಲಿಕ್ಕೆ ಹೆದರ್ತಾ ಇದ್ರು ಒಂದು ಟೈಮ್ನಲ್ಲಿ. ಆ ಟೈಮ್ನಲ್ಲಿ ನಮ್ಮಲ್ಲಿ ಕೆಲವು ಮೈನ್ ಮೀಡಿಯಾಗಳು ನಿಂತು, ಏನು ಈಗ ಪುಟಾಣಿಯವರು ಕೆಲವು ಪ್ರಸ್ತಾವ ಮಾಡಿದ್ರು, ಆ ರೀತಿಯಲ್ಲಿ ಕೆಲವು ಮೀಡಿಯಾಗಳು ನಮ್ಮೊಂದಿಗೆ ನಿಂತು ಧೈರ್ಯವಾಗಿ ಮಾತಾಡಲಿಕ್ಕೆ ಪ್ರಾರಂಭವಾದರು. ಆದರೆ ಅದಕ್ಕೂ ಪ್ರಾರಂಭ ಮಾಡಿದ್ದು ಧರ್ಮಸ್ಥಳ ಗ್ರಾಮಸ್ಥರೇ. ಪ್ರಥಮ ಸಭೆಯನ್ನು ಮಾಡಿದವರು ನಾವೇ, ಆಮೇಲೆ ಆ ಬುರುಡೆಯ ಬಗ್ಗೆ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದವರು ನಾವೇ. ಧರ್ಮಸ್ಥಳ ಗ್ರಾಮಸ್ಥರು ಒಂದು ಐವತ್ತು ಜನರಿಂದ ಹೆಚ್ಚಿನವರು ಹೇಳ್ತಾ ಬಂದರು, ಬುರುಡೆ ಮ್ಯಾನ್ ಯಾರು, ಮಾಸ್ಕ್ ಮ್ಯಾನ್ ಯಾರು, ಅವನ ಹಿನ್ನೆಲೆ ಏನು ಅಂತ ಹೇಳೋದನ್ನು ನಾವು ಹೇಳ್ತಾ ಬಂದೆವು. ಬಹುಶಃ ಮೀಡಿಯಾದವರಿಗೆ ಇನ್ನೂ ಸತ್ಯ ಹೊರಗಡೆ ಬಂತು. ಆಗ ಅವರು ಧೈರ್ಯವಾಗಿ ನಮ್ಮ ಬಗ್ಗೆ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದರು. ಆದರೂ ಕೆಲವು ಮೀಡಿಯಾದವರು ನಿಲ್ಲಿಲ್ಲ, ಮತ್ತೆ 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 ಬೇಡದ ಮಾತುಗಳನ್ನು ಹೇಳ್ತಾ ಹೋದರು. ನಮ್ಮ ಹುಡುಗರು ಒಟ್ಟಾಗಿ ಅವರಿಗೆ ಒಂದು ರೀತಿಯಲ್ಲಿ ಬುದ್ಧಿ ಕಲಿಸುವಂಥ ಕೆಲಸವನ್ನು ಮಾಡಿದರು. ಬಹುಶಃ ಇದು ಸಂಪೂರ್ಣವಾಗಿ ನಮ್ಮ ಧರ್ಮಸ್ಥಳದ ಚಿತ್ರಣವನ್ನೇ ಬಲ ಬದಲಿಸಿತು. ಇಡೀ ಅಷ್ಟ ತನಕ ಏನು ಹೇಳ್ತಿದ್ರು ಅಂತ ಹೇಳಿದ್ರೆ, ಧರ್ಮಸ್ಥಳದವರು ಇಲ್ಲಿ ಇಲ್ಲ, ಕ್ಷೇತ್ರದೊಟ್ಟಿಗೆ ಇಲ್ಲ, ಅವರು ಹೊರಗಡೆ ಇದ್ದಾರೆ ಅಂತೇಳಿ. ಏನು ನಮ್ಮ ಹುಡುಗರು ಒಟ್ಟಾಗಿ ಅವರಿಗೆ ಅವತ್ತು ಮೂರು ಜನರಿಗೆ ಏನು ಒಂದು ಪಾಠವನ್ನು ಕಲಿಸಿದ್ರು, ಅದು ಯಾವತ್ತು ನಮಗೆ ಬಹಳ ಶಕ್ತಿಯಾಗಿ ಮೂಡಿತು. ನಮ್ಮ ಹುಡುಗರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು. ನಿಮ್ಮೊಂದಿಗೆ ಖಂಡಿತವಾಗಿಯೂ ದೇವರಿದ್ದಾನೆ ಅಂತ ಹೇಳುವಂಥ ಸತ್ಯವನ್ನು ನೀವು ಅರಿತುಕೊಳ್ಬೇಕು ಅಂತ ಹೇಳ್ತಾ ಮಾತಾಡಲಿಕ್ಕೆ ತುಂಬ ಜನ ಬಂದರು. ಆದರೆ ಪ್ರಥಮವಾಗಿ ನಮಗೆ ಮಾತಾಡಲಿಕ್ಕೆ ಸಿಗಲಿಲ್ಲ, ಜನರು ಸಿಗಲಿಲ್ಲ. ಕೊನೆ ಕೊನೆಗೆ ಈಗ ಯಾರು ಬೇಕು, ಎಷ್ಟು ಜನ ಬೇಕಾದರೂ ನಮ್ಮೊಟ್ಟಿಗೆ ಮಾತಾಡಲಿಕ್ಕಿದ್ದಾರೆ. ಅದರಲ್ಲಿ ಮೋಹನ್ ಬೋಲಂಗಡಿಯವರು ಆಗಿದ್ದಲ್ಲೇ ನಮ್ಮೊಟ್ಟಿಗೆ ಮಾತಾಡ್ತಾ ಬರ್ತಾ ಇದ್ರು. ಬಹಳಷ್ಟು ವಿಚಾರಗಳನ್ನು ಅವರು ತನ್ನ ಬಂಡವಾಳದಲ್ಲಿ ಇಟ್ಟುಕೊಂಡು ಬಹಳಷ್ಟು ವಿಚಾರಗಳನ್ನು ಮೀಡಿಯಾಕ್ಕೆ ಕೊಟ್ಟರು. ಸತ್ಯ ಅನಾವರಣ ಆಗ್ತಾ ಇದೆ. ಆದರೂ ಕೋಣನಿಗೆ ದೊಣ್ಣೆಯ ಪೆಟ್ಟು, ಜಾನನಿಗೆ ಮಾತಿನ ಪೆಟ್ಟು ಅಂತ ಹೇಳಿದಾಗೆ ಜಾನರಿಗೆ ಇದು ಅರ್ಥ ಆಯಿತು, ಕೋಣಗಳಿಗೆ ಇನ್ನೂ ಅರ್ಥ ಆಗಲಿಲ್ಲ. ಖಂಡಿತ ಅದಕ್ಕಾಗಿ ನಾವು ಇವತ್ತು ಈ ಸಭೆಯನ್ನು ಯಾಕೆ ಮಾಡ್ತೇವೆ ಅಂತ ಹೇಳಿದ್ರೆ, ಜಾನರಿಗೆ ಅರ್ಥ ಆಗಿದೆ, ಆ ಕೋಣಗಳಿಗೂ ಆದರೂ ಇನ್ನು ಮುಂದಕ್ಕೆ ಸ್ವಲ್ಪ ಸಮಯದಲ್ಲಿ ಕೋಣಗಳಿಗೆ ಅರ್ಥ ಆಗಬೇಕು. ಅವರು ಏನು ನಮ್ಮ ಬಗ್ಗೆ ಆರೋಪವನ್ನು ಮಾಡಿದ್ರು, ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ರು, ಅವರು ಖಂಡಿತ ಅದರಲ್ಲಿ ಒಂದು ನಾಲ್ಕೈದು ಜನರಾಗಿ ಹುಚ್ಚರಾಗಿ ತಿರುಗಿ ಧರ್ಮಸ್ಥಳದಲ್ಲಿ ಬಂದು ತಿರುಗಿ ಅಣ್ಣಪ್ಪ ಸ್ವಾಮಿಯ ಮುಂದೆ, ಮಂಜುನಾಥ ಸ್ವಾಮಿಯ ಮುಂದೆ ಬೇಡ್ಕೊಳ್ಬೇಕು ಅಂತ ಹೇಳುವಂತಹ ಪ್ರಾರ್ಥನೆ ನಮ್ಮದಿದೆ. ಖಂಡಿತ ಇದಕ್ಕೆ ನಮಗೆ ದೇವರು ಅನುಗ್ರಹ ಮಾಡ್ತಾರೆ ಅಂತ ಹೇಳ್ತಾ, ಬಹುಶಃ ದೇವರಲ್ಲಿ ವಿಶ್ವಾಸವು ಮಾನವನ ಜೀವನಕ್ಕೆ ಅರ್ಥವನ್ನು ಉದ್ದೇಶವನ್ನು ಕೊಡ್ತದೆ ಅಂತ ಹೇಳುವಂಥ ಜೆ ಸಿ ವಾಣಿಯಿಂದ ಬೆಳೆದವನು ನಾನು. ನಾನು ಒಬ್ಬ ಜೆ ಸಿ. ಹಾಗಾಗಿ ದೇವರಲ್ಲಿ ವಿಶ್ವಾಸವನ್ನು ನಾವು ಆಗಲೇ ಇಟ್ಟಿದ್ದೇವೆ. ಅವರ ದೇವರಲ್ಲಿ ಇಟ್ಟಂಥ ವಿಶ್ವಾಸ ಖಂಡಿತ ಯಾವತ್ತೂ ನಮಗೆ ತೊಂದರೆ ಅಂತ ಆಗುದಿಲ್ಲ. ಆ ವಿಶ್ವಾಸವೇ ನಮ್ಮನ್ನು ಬೆಳೆಸ್ತದೆ ಅಂತ ಹೇಳಲಿಕ್ಕೆ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತಾ ಉಂಟು. ಬಹುಶಃ ನಾನು ಬಹಳಷ್ಟು ವಿಚಾರಗಳನ್ನು ಮಾಧ್ಯಮದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೇವೆ. ಯಾಕಂತ ಹೇಳಿದರೆ ಇದು ಮಾಧ್ಯಮದಲ್ಲಿ ಮಾತಾಡಿದ್ದು ಮತ್ತು ಮಾಧ್ಯಮದ ಮೂಲಕ ಬಂದದ್ದು ಬಹಳ ವಿಚಾರಗಳು ಜನರ ಮನಗಳಿಗೆ ಮುಟ್ತದೆ. ಆ ನಿಟ್ಟಿನಲ್ಲಿ ಧನಕೀರ್ತಿ ಯಾರಿಗೂ ನಮ್ಮನ್ನು ದೂಡಿಬಿಟ್ಟಿದ್ದಾರೆ, ನನ್ನನ್ನು ಮತ್ತು ಪುಟಾಣಿಯವರನ್ನು ಅವತ್ತು ದೂಡಿದ್ದಾರೆ. ಸುಮಾರು ಹದ್ ಹನ್ನೆರಡು ವರ್ಷಗಳ ಹಿಂದೆ ನಮ್ಮನ್ನು ದೂಡಿ ಆಗಿದೆ ಅವರೀಗ. ನಾವೀಗ ಹೇಗೆ ಬರಬೇಕು, ಧನಕೀರ್ತಿ ಅವರು ಯಾವಾಗ ನಮ್ಮನ್ನು ಮೇಲಕ್ಕೆ ಎತ್ತಿದ್ದಾರೆ ಅಂತ ನಾನು ಮತ್ತು ಪುಟಾಣಿ ಅವರು ಕೇಳ್ತಾ ಇದ್ದೆವು. ನಿನ್ನೆ ತಮಾಷೆಗೆ ಮಾತಾಡ್ತಾ ಹೇಳಿದ್ರು ಅವರು ಒಬ್ಬರಲ್ಲಿ ಮಾತಾಡುವಾಗ, ಧನಕೀರ್ತಿ ಅವರಿಗೊಂದು ಫೋನ್ ಬಂತು, ಅವಾಗ ಆಗ ಅವರು ಹೇಳಿದರು, ನನ್ನ ಆಚೆ ಈಚೆಯಿಂದ ರಾಹುಕೇತುಗಳಿದ್ದಾರೆ ಅಂತೇಳಿ. ಯಾರು ಅಂತ ಕೇಳಿದ್ರು ಅವರು, ಪುಟಾಣಿ ಮತ್ತು ಕೇಶವರು ಅಂತ ಹೇಳಿದ್ರು. ಹಾಗಾದ್ರೆ ಶನಿ ಯಾರು ಅಂತ ಹೇಳಿ ನಮಗೀಗ ಗೊತ್ತಾಗಿದೆ. ಈ ಶನಿ ಅವತ್ತೇ ಒಕ್ಕರಿಸಿಗೆ ಶುರುವಾಗಿದೆ, ಅದು ವಿರೋಧ ಪಾರ್ಟಿಯವರಿಗೆ ಒಕ್ಕರಿಸಿ ಆಗಿದೆ. ಖಂಡಿತ ಆ ಶನಿಯ ಕಾಟ ಅವರಿಗೆ ಪ್ರಾರಂಭ ಆಗಿದೆ. ಇನ್ನು ಅವರು ನಿರ್ನಾಮ ಆಗುದು ಒಂದೇ ಬಾಕಿ. ಎಲ್ಲವೂ ಆಗಿದೆ, ಎಲ್ಲವೂ ಆಗಿ ಆಗಿದೆ. ನಮಗೆ ಜೈಲೇ ಇಲ್ಲ ಅಂತ ಹೇಳಿದ್ರು, ನಮ್ಮನ್ನು ಬಂಧಿಸುವವರಿಲ್ಲ, ನನ್ನನ್ನು ಬಂಧಿಸಿ ನೋಡ್ಲಿ, ಇಲ್ಲಿ ಎಲ್ಲ ಏನು ರಕ್ತ ಕ್ರಾಂತಿ ಆಗ್ತದೆ. ನಿನ್ನೆ ಕೂಡ ಒಬ್ಬ ಫ್ರೀಡಂ ಪಾರ್ಕಲ್ಲಿ ಬಗಳ್ತಾ ಇದ್ದ, ಏನು ಅದು ಹಾಗೆ ಆಗಿದೆ ಹೀಗಾಗಿದೆ, ನೀವು ಅದನ್ನು ಗಮನಿಸಬೇಕು ಇದನ್ನು ಗಮನಿಸಬೇಕು ಅಂತೇಳಿ. ಬಹುಶಃ ಬಂಧಿಸಿದಾಗ ಯಾವ ರಕ್ತಕ್ರಾಂತಿಯೂ ಆಗಲಿಲ್ಲ. ಬಂಧಿಸಲಿಕ್ಕೆ ದೇಶದ ಜೈಲಲ್ಲ, ನಮ್ಮ ಹತ್ತಿರದ ಬ್ರಹ್ಮಾವರ ಜೈಲೇ ಸಾಕಾಯಿತು. ಇನ್ನೂ ಕೂಡ ಈ ಇವರನ್ನೆಲ್ಲ ಆ ಶಿವ ರುದ್ರ ತಾಂಡವ ಪ್ರಾರಂಭ ಮಾಡಿದಾನೆ. ಖಂಡಿತವಾಗಿಯೂ ಆ ರುದ್ರ ತಾಂಡವ ಪ್ರಾರಂಭ ಆದ ನಂತರ ಈಗಾಗಲೇ ಪ್ರಾರಂಭ ಆಗಿದೆ, ಅದು ಇನ್ನು ಸ್ವಲ್ಪ ದಿವಸದಲ್ಲಿ ಮುಗೀತದೆ. ಖಂಡಿತವಾಗಿಯೂ ನಮಗೆ ಸತ್ಯಕ್ಕೆ ದಾರಿ ಇದೆ, ಸತ್ಯವಂತರಿಗೆ ದಾರಿ ಇದೆ. ಪೂಜ್ಯ ಕಾವಂದರು ನೆಮ್ಮದಿಯಿಂದ ಅವರ ಕುಟುಂಬದವರನ್ನು ಸ್ವಲ್ಪ ನೆಮ್ಮದಿ ಹಾಳು ಮಾಡಿದವರು ಖಂಡಿತವಾಗಿಯೂ ಅವರು ಇದನ್ನೆಲ್ಲ ತೀರಿ. ಈಗ ಮೊನ್ನೆ ತಾನೇ ಒಬ್ಬ ಹೇಳಿದ, ನೀವು ನೋಡಿರ್ಬೋದು ಮೀಡಿಯಾದಲ್ಲಿ, ಒಂದು ಮಹಿಳೆ ಒಬ್ರು ಹೇಳ್ತಾರೆ, ನಮ್ಮನ್ನು ಕಾವಂದ್ರೆ ಕಾಪಾಡಬೇಕು, ಹೆಗ್ಡೆವರೇ ಕಾಪಾಡಬೇಕು ಅಂತ ಹೇಳಿದ್ರೆ. ಹಾಗಾದ್ರೆ ಅರ್ಥ ಮಾಡ್ಕೊಳ್ಳಿ ಏನಿದೆ, ಅವರು ಇಂಥ ಕೆಲವರು ನಮ್ಮ ಎದುರು ಬರ್ತಾರೆ, ಖಂಡಿತವಾಗಿಯೂ ಹೆಗ್ಡೆಯವರ ಮುಂದೆ ಬಂದು ನಾವು ಮಾಡಿದ್ದು ತಪ್ಪಾಯಿತು ಅಂತ ಹೇಳುವಂಥದ್ದು. ಯಾಕೆಂತ ಹೇಳಿದ್ರೆ ಮಂಜಸ್ವಾಮಿ ಯಾವತ್ತೂ ಮಾತು ಬಿಡುವುದಿಲ್ಲ, ವಾಕ್ದೋಷ ಕಾಣುದು ಮಂಜಸ್ವಾಮಿಯಲ್ಲಿ, ಅದನ್ನು ಪರಿಹಾರ ಮಾಡಬೇಕಾದವರು ಹೆಗ್ಡೆಯವರು. ಆ ನಿಟ್ಟಿನಲ್ಲಿ ಖಂಡಿತ ಯಾರೆಲ್ಲ ತಪ್ಪು ಮಾಡಿದಾರ ಅವರೆಲ್ಲ ಬರ್ತಾರೆ. ಆದರೆ ಅಷ್ಟು ಸುಲಭದಲ್ಲಿ ನಾವು ಗ್ರಾಮಸ್ಥರು ಸುಮ್ಮನೆ ಕೂತ್ಕೊಳ್ಳಿಲ್ಲ ಅಂತ ಹೇಳುವಂಥ ಉದಾಹರಣೆಯನ್ನು ನಾವು ತೋರಿಸಿಕೊಟ್ಟಿದ್ದೇವೆ. ಇನ್ನು ಮುಂದಕ್ಕೂ ನಾವು ನಾವು ಗ್ರಾಮಸ್ಥರು ಪೂಜ್ಯರೊಂದಿಗೆ ಇದ್ದೇವೆ ಅಂತ ಹೇಳೋದಕ್ಕಿಂತ ನಮ್ಮೊಂದಿಗೆ ಪೂಜ್ಯರಿದ್ದಾರೆ ಅಂತ ಹೇಳುವಂಥ ಭಾವನೆಯಲ್ಲಿ ನಾವಿದ್ದೇವೆ. ಪೂಜ್ಯರಿಂದಾಗಿ ನಾವು ಪೂಜ್ಯರಿಂದಾಗಿ ನಾವೆಲ್ಲ ಇವತ್ತು ಬದುಕ್ತಿದ್ದೇವೆ, ಉಸಿರಾಟ ಮಾಡ್ತಿದ್ದೇವೆ ಅಂತ ಹೇಳುವಂಥ ಭಾವನೆ ನಮ್ಮಲ್ಲೆಲ್ಲ ಇದೆ. ಆ ನಿಟ್ಟಿನಲ್ಲಿ ಊರಿನವರು ಇರಲಿ, ವ್ಯಾಪಾರಸ್ಥರು ಇರಲಿ, ರಿಕ್ಷಾದವರು ಇರಲಿ, ಗ್ರಾಮಸ್ಥರು ಇರಲಿ, ಧರ್ಮಸ್ಥಳ ಕ್ಷೇತ್ರದಿಂದಾಗಿ ನಾವು ಬೆಳೀತಾ ಇದ್ದೇವೆ ಅಂತ ಹೇಳುವಂಥ ಭಾವನೆ ನಮ್ಮಲ್ಲೆಲ್ಲ ಬರ್ತಾ ಇದೆ. ಅದರ ಒಟ್ಟಿಗೆ ಆ ಭಾವನೆಯೂ ಇದೆ. ಅದರ ಒಟ್ಟಿಗೆ ನಮಗೆಲ್ಲರಿಗೂ ಕಾವಂದ್ರ ಮತ್ತು ಮಂಜುನಾಥ ಸ್ವಾಮಿಯ ಋಣ ಇದೆ, ಅಣ್ಣಪ್ಪ ಸ್ವಾಮಿಯ ಋಣ ಇದೆ. ನಾವು ದೇವರ ಮೇಲೆ ಭಾರ ಹಾಕಿ ಈ ಸಭೆಯನ್ನು ಕೂಡ ಇವತ್ತು ಆಯೋಜನೆ ಮಾಡಿದ್ದೇವೆ. ಬಹುಶಃ ನನಗೆ ಆ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವು ಮಾಡಿದಂಥ ಸಭೆಯಲ್ಲಿ ಇದ್ದಂಥ ಉತ್ಸಾಹ ಉಲ್ಲಾಸ ಇವತ್ತು ಕಾಣ್ತಾ ಇಲ್ಲ. ಯಾಕಂತ ಹೇಳಿದರೆ ಅವತ್ತೆಲ್ಲರಿಗೂ ಏನೋ ಒಂದು ರೀತಿಯ ಉತ್ಸಾಹಗಳಿದ್ದು, ಇವತ್ತು ನಾವೆಲ್ಲ ಒಂಥರ ಗ್ರಹಣ ಹಿಡಿಯುವಾಗ ಇದ್ದಂಥ ಉಲ್ಲಾಸ ಗ್ರಹಣ ಬಿಡುವಾಗ ಇರುವುದಿಲ್ಲ. ಗ್ರಹಣ ಹಿಡಿಯುವಾಗ ಎಲ್ಲರೂ ಏನು ಮಾಡ್ತಾರೆ ಅಂತ ಹೇಳಿದರೆ, ಗ್ರಹಣ ಬಂದಿದೆ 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 ನೋಡುವ ಅಂತ ಹೋಗ್ತಾರೆ. ಗ್ರಹಣ ಬಿಡುವಾಗ ಎಲ್ಲ ಹೋಗಿ ಮಲಗಿ ಆಗಿರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ದೇವರಲ್ಲಿ ಕೃತಜ್ಞತಾ ಭಾವನೆಯಿಂದ ಅವರಿಗೆ ಪೂಜೆಯನ್ನು ಅರ್ಪಣೆ ಮಾಡಿದ್ದೇವೆ. ಮುಂದಕ್ಕೂ ಇದು ಮುಗಿಲಿಲ್ಲ, ಮುಂದಕ್ಕೂ ಇದು ನಡೀಲಿಕ್ಕೆ ಸತ್ಯ ಸಂಪೂರ್ಣವಾಗಿ ನಮಗೆ ಸತ್ಯ ದರ್ಶನ ಆಗಬೇಕು ಅಂತೇಳಿ ಆ ದೇವರಲ್ಲಿ ಮತ್ತೊಮ್ಮೆ ಪ್ರಾರ್ಥಿಸ್ತಾ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಿದ್ದೇನೆ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.